Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನನ್ನ ಬರ್ಡೇನ ಮನೆಯಲ್ಲಿ ಹಾಗೆಯೇ ಸ್ಕೂಲಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋವಂಥ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಸ್ಯಾರಿ, ಇಲ್ಲಿ ಪಿಂಕ್ ಕಲರ್ ಇರುವಂಥದ್ದು ನಮ್ಮಮ್ಮ ತಗೊಟ್ಟಿದ್ದು. ಪಕ್ಕದಲ್ಲಿರುವಂಥದ್ದು ಮತ್ತು ಇನ್ನು ಉಳಿದಂಥ ಎರಡು ಸ್ಯಾರಿ ನನ್ನ ಹಸ್ಬೆಂಡ್ ತಗೊಟ್ಟಿದ್ದು. ಸೊ ಬರ್ಡೇ ದಿನ ನಾನು ಅಮ್ಮ ತಗೊಟ್ಟಿದ್ದಂತಹ ಈ ಸ್ಯಾರಿನೇ ವೇರ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಬ್ಯಾಂಗಲ್ ಎಲ್ಲ ಮ್ಯಾಚಿಂಗ್ ಬ್ಯಾಂಗಲು ನನ್ನ ಹಸ್ಬೆಂಡೇ ತೊಗೊಂಡು ಬಂದಿದ್ದು. ಸೊ ನಾನಂತೂ ಹೋಗಿಲ್ಲ, ಅವರೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದರು. ಹಾಗೆಯೇ ಈ ಡ್ರೆಸ್ ಸಹ ನನ್ನ ಹಸ್ಬೆಂಡೇ ತಗೊಟ್ಟಿದ್ದು. ಸೊ ಈ ಬರ್ಡೇಗೆ ಎರಡು ಸ್ಯಾರಿ ಮತ್ತು ಒಂದು ಡ್ರೆಸ್ಸು ಸೆಲೆಕ್ಟ್ ಮಾಡಿದ್ದು ಅವರೇ. ಹಾಗಾಗಿ ಸ್ಕೂಲಲ್ಲಿ ಮಕ್ಕಳಿಗೆ ಕೊಡೋದಕ್ಕೆ ಅಂತ ಚಾಕ್ಲೇಟ್ ಎಲ್ಲ ತೊಗೊಂಡಿದ್ದೆ. ಹಾಗೆ ಬೆಳಗ್ಗೆನೇ ನನ್ನ ಹಸ್ಬೆಂಡು ನಾನು ಬ್ಯುಸಿ ಇರ್ತೀನಿ ಅಂತ ಹೇಳಿ ಅವರೇ ಫ್ರೈಡ್ ರೈಸ್ ಎಲ್ಲ ಮಾಡಿದರು. ಸೊ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದರು. ಅದೆಲ್ಲ ಅವ್ರಿಗೆ ತುಂಬ ಇಷ್ಟ. ನನ್ನ ಬರ್ಡೇಗೆ ಅವರೇ ಮಾಡಬೇಕು ಅನ್ನೋದೆಲ್ಲ ಅವ್ರಿಗೆ ತುಂಬ ಇಷ್ಟ. ನಂತರ ಸ್ಕೂಲ್ಗೆ ಹೋದಾದ್ಮೇಲೆ ಮಕ್ಕಳೆಲ್ಲ ಫುಲ್ ಪ್ರಿಪೇರ್ ಮಾಡ್ಕೊಂಡಿದ್ರು ನನ್ನ ಬರ್ಡೇನ celebrate ಮಾಡಬೇಕು ಅಂತ. ಬನ್ನಿ ನೋಡೋಣ.
Oh, thank you so much. Okay, thank you so much. Thank you so much. Thank you so much. Thank you so much.
Ma'am, happy birthday.
Oh, thank you so much, Bipin.
ನೋಡಿದ್ರು ಅಲ್ವಾ ಮಕ್ಕಳಿಗೆ ಎಷ್ಟು ಖುಷಿ ಅಂತ. ಸೊ ಅವರು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆ್ಯಕ್ಚುಲಿ ಕೇಕೆಲ್ಲ ಕಟ್ ಮಾಡಿಸ್ಬೇಕು ಅಂತ ನನ್ನ ಲಾಸ್ಟ್ ಡೇ ಅಂತ ಹೇಳಿದ್ರೆ ಹಿಂದಿನ ದಿನವೇ ಹೇಳ್ಬಿಟ್ಟಿದ್ದೆ, ಯಾರೂ ಕೇಕೆಲ್ಲ ತೊಗೊಂಡು ಬರಬೇಡಿ, ಬೇಡ, ಅದೆಲ್ಲ ತುಂಬ ಖರ್ಚು ಮಾಡೋಕ್ಕೆಲ್ಲ ಹೋಗಬೇಡಿ ಅಂತ ಹೇಳಿದ್ದೆ ಅವ್ರಿಗೆ. ಹಾಗಾಗಿ ಪಾಪ ಬೇಜಾರು ಮಾಡ್ಕೊಂಡಿದ್ರು. ಅದ್ರ ಬದಲು ಅಷ್ಟೇ ಹೇಳಿದರು, ಏನೇನೋ ಗಿಫ್ಟೆಲ್ಲ ತೊಗೊಂಡು ಬಂದಿದ್ದರು. ನೀವೇ ನೋಡ್ತಾ ಇರಬಹುದು ಎಷ್ಟೆಲ್ಲ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ ಅಂತ. ಸೊ ಮಕ್ಕಳ ಪ್ರೀತಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ ನಾವು, ಅಲ್ವಾ? ಸೊ ನಾವು ಏನೇ ಬೇಡ ಅಂತ ಹೇಳಿದ್ರು ಅವ್ರ ಪ್ರೀತಿನ ಅವರು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ. ಹಾಗೆಯೇ ಬೋರ್ಡಲ್ಲೆಲ್ಲ ಬರೆದಿದ್ರು ಅವರು. ನೋಡಿ, ತುಂಬಾ ಖುಷಿ ಆಯಿತು. ಇಷ್ಟು ಚಿಕ್ಕ ಮಕ್ಕಳು ಎಷ್ಟು ಕ್ರಿಯೇಟಿವ್ ಆಗಿ ನನ್ನ ಬರ್ಡೇನ celebrate ಮಾಡ್ತಾ ಇದ್ದಾರೆ ಅಂತ. ಹಾಗೆಯೇ ಕೆಲವು ಮಕ್ಕಳು ಡ್ಯಾನ್ಸ್ ಸಹ ನನಗೆ ಗೊತ್ತಿಲ್ಲದೆ ಇರೋ ಥರ ಪ್ರಾಕ್ಟೀಸ್ ಮಾಡಿ ಅಲ್ಲಿ ಮಾಡಿದ್ರು.
ಈ ರೀತಿನಲ್ಲಿ ಅವ್ರ ಪ್ರೀತಿನ ತುಂಬ ಖುಷಿಯಾಗಿ ವ್ಯಕ್ತಪಡಿಸಿದ್ರು. ಸೊ ಇಲ್ಲಿ ಗರ್ಲ್ಸ್ ಎಲ್ಲ ಡ್ಯಾನ್ಸ್ ಮಾಡಿದ ತಕ್ಷಣ ಬಾಯ್ಸು, ಮ್ಯಾಮ್ ನಾವು ಕಲ್ತಿದ್ದೀವಿ, ನಾವು ಮಾಡ್ತೀವಿ ಮ್ಯಾಮ್ ಅಂತ ಹೇಳಿ ಅವರಾಗಿದ್ದು ಅವರೇ ಬಂದು ಮಾಡಿದ್ರು. ತುಂಬ ಖುಷಿ ಆಯಿತು. ನನಗೆ ಹೂವು ಅಂದರೆ ತುಂಬ ಇಷ್ಟ ಅಂತ ಸುಮಾರು ಮಕ್ಕಳು ಹೂವು ತಂದಿದ್ದರು. ಹಾಗೆ ಚಾಕ್ಲೇಟು, ಬ್ಯಾಂಗಲ್ಲು, ಅದಕ್ಕೆ ತಕ್ಕಂತೆ ಮ್ಯಾಚಿಂಗ್ ಇಯರಿಂಗ್ಸು ಎಲ್ಲ ತಂದಿದ್ದರು. ಸೊ ಮನೆಯಲ್ಲಿ ಎಷ್ಟು ಪೇರೆಂಟ್ಸ್ಗೆ ಎಷ್ಟು ಕೇರ್ ಮಾಡ್ತಾರಲ್ವ, ಅದೇ ರೀತಿ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಕ್ಲಾಸ್ ಟೀಚರ್ ಬರ್ಡೇನ celebrate ಮಾಡಬೇಕು ಅಂತ ಏನೆಲ್ಲ ಉಡುಗೊರೆಗಳನ್ನು ತಂದಿದ್ದಾರಲ್ವ. ಮಕ್ಕಳೆಲ್ಲರೂ ಮ್ಯಾಮ್ ನಾವು ಕೊಟ್ಟಿರುವಂಥ ಗಿಫ್ಟನ್ನು ಇಲ್ಲೇ ಓಪನ್ ಮಾಡಿ ಮ್ಯಾಮ್ ಅಂತ ಹೇಳಿದ್ರು. ಹಾಗಾಗಿ ನಾನು ಎಲ್ಲರಿಗೆ ಏನೇನು ಗಿಫ್ಟನ್ನು ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ಅವ್ರ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರಬಹುದು ಇಲ್ಲಿ ಈ ಬಾಕ್ಸಲ್ಲಿ ಎಷ್ಟು ಇದಾಗಿ ಗಿಫ್ಟ್ ಪ್ಯಾಕ್ ಸಹ ಮಾಡಿಸಿದ್ದಾರೆ ನೋಡಿ. ಆ್ಯಕ್ಚುಲಿ ಈ ಗಿಫ್ಟಲ್ಲಿ ಚೈನು ಮತ್ತು ಕತ್ಕಾಕೊಳ್ಳೋ ಚೈನು, ಹಾಗೆಯೇ ಅದಕ್ಕೆ ತಕ್ಕಂತೆ ಮ್ಯಾಚಿಂಗ್ ಇಯರಿಂಗ್ಸ್ ಸಹ ಗಿಫ್ಟ್ ಮಾಡಿದರು. ತುಂಬ ತುಂಬ ಚೆನ್ನಾಗಿತ್ತು. ಈ ಬಾಕ್ಸ್ನೆಲ್ಲ ಓಪನ್ ಮಾಡ್ತಾ ಇರಬೇಕಾದ್ರೆ ಕೊಟ್ಟಂಥ ಮಗು ಮುಖದಲ್ಲಿ ಎಷ್ಟು ಖುಷಿ ಇತ್ತು ಅಂತ ನಾವು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ಇಲ್ಲಿ ಇನ್ನೊಂದು ಹುಡುಗ ಬ್ಯಾಂಗಲ್ ಮತ್ತು ಇಯರಿಂಗ್ಸ್ ಸೇಮ್ ಕಲರ್ ಇರುವಂಥದ್ದು ಅಂತಂದರೆ ಸ್ಕೈ ಬ್ಲೂ ಕಲರು, ತುಂಬ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನನ್ನ ಸ್ಯಾರಿಗೆ ತುಂಬ ಮ್ಯಾಚ್ ಆಗ್ತಾಯಿತ್ತು. ಹಾಗಾಗಿ ತುಂಬ ಖುಷಿ ಆಯಿತು ಅದನ್ನೆಲ್ಲ ನೋಡಿ. ಹಾಗೆ ಇನ್ನೂ ಎಷ್ಟೊಂದು ಮಕ್ಕಳು ಇಯರಿಂಗ್ಸ್ ಕೊಟ್ಟಿದ್ದಾರೆ. ಹಾಗೆ ಕೀ ಬಂಚು ನನ್ನ ಇಂಚಿಲಿರುವಂತಹ ಕೀ ಬಂಚ್ಗಳನ್ನೇ ಕೊಟ್ಟಿದ್ದರು, ಹಾಗೆ ಡಾಲ್ ಕೊಟ್ಟಿದ್ದರು, ಹಾಗೆಯೇ ಎಷ್ಟೊಂದು ಗಿಫ್ಟ್ಗಳನ್ನು ಅವರು ಕೊಟ್ಟಿದ್ದರು. ಹಾಗೆ ಮಕ್ಕಳಿಗೆ ಚಾಕ್ಲೇಟೆಲ್ಲ ನಾನು ಕೊಟ್ಟಾಗ ತುಂಬಾ ಖುಷಿಪಟ್ಟರು ಅವರು. ಸೊ ನಂತರ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದೆ. ಅವತ್ತು ಫುಲ್ ಕ್ಲಾಸ್ ಇತ್ತು ನಮಗೆ, ಹಾಗಾಗಿ ಮನೆಯಲ್ಲಿ ಡೆಕೋರೇಟ್ ಮಾಡೋದಕ್ಕೆಲ್ಲ ಟೈಮ್ ಇರಲಿಲ್ಲ. ಬಟ್ ನನ್ನ ಹಸ್ಬೆಂಡು, ನೀನು ನಮಗೆಲ್ಲ ಡೆಕೋರೇಟ್ ಮಾಡ್ತೀಯ ನಮ್ಮ ಬರ್ಡೇಗಳಿಗೆಲ್ಲ, ನಿನ್ನ ಬರ್ಡೇಗೆ ಡೆಕೋರೇಟ್ ಮಾಡಲಿಲ್ಲ ಅಂದರೆ ಹೇಗೆ, ನಾನೇ ಮಾಡ್ತೀನಿ ಬಿಡು ಅಂತ ಹೇಳಿ ಅವರೇ ಡೆಕೋರೇಟ್ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿಕೊಂಡ್ರು. ಸೊ ಜೊತೆಯಲ್ಲಿ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿದ್ರು, Cherry Berry ಇಬ್ಬರೂ ಹೆಲ್ಪ್ ಮಾಡಿದ್ರು. ಮ್ಯಾಕ್ಸಿಮಮ್ ನನ್ನ ಹಸ್ಬೆಂಡೇ ರೆಡಿ ಮಾಡಿದ್ದು. ಸೊ ಮಾಡಿ ಎಲ್ಲ ಆದಮೇಲೆ, ಬೊಮ್ಮ ಈಗ ರೆಡಿ ಆಯಿತು, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಕೇಕ್ ಕಟ್ ಮಾಡು ಬಾ ಅಂತ ಇನ್ವೈಟ್ ಮಾಡಿದ್ರು. ಸೊ ಎಷ್ಟು ಚೆನ್ನಾಗಿ ಒಬ್ಬರೇ ರಿಸ್ಕ್ ತಗೊಂಡು ಅದನ್ನೆಲ್ಲ ಮಾಡಿದ್ದು ನೋಡಿ ತುಂಬಾ ಖುಷಿಯಾಯಿತು. ಹಾಗೆಯೇ ನನಗೆ ಪರ್ಪಲ್ ಕಲರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅದೇ ಕಲರಲ್ಲಿ ಕೇಕನ್ನು ಆರ್ಡರ್ ಕೊಟ್ಟಿದ್ದರು. ಸೊ ತುಂಬ ಖುಷಿ ಆಯಿತು, ಎಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರಲ್ವ ನನ್ನ ಆಸೆಗಳಿಗೆಲ್ಲ ಅಂತ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ಗುರುವಿನ ಶ್ರೀ ನಾಮ ಸರ್ವೇಶ್ವರ, ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಸಹೋದರರೇ, ದೇವರು ತಮ್ಮ ವಿಶ್ರಾಂತಿಯ ನೆಲೆಯನ್ನು ನೀಡುವುದಾಗಿ ಮಾಡಿದ ವಾಗ್ದಾನ ಇನ್ನೂ ರದ್ದಾಗದೆ ಉಳಿದಿದೆ. ನಿಮ್ಮಲ್ಲಿ ಯಾರೂ ಆ ವಾಗ್ದಾನದ ಫಲವನ್ನು ಪಡೆಯದೇ ಇರಬಾರದು ಎಂತಲೇ ನಾವು ಭಯಭಕ್ತಿಯಿಂದ ಬಾಳೋಣ. ಶುಭವಾರ್ತೆಯನ್ನು ಅವರಿಗೆ ಸಾರಲಾದಂತೆ ನಮಗೂ ಸಾರಲಾಯಿತು. ಅವರು ಅದನ್ನು ಆಲಿಸಿದರು, ಆದರೆ ಅವರಲ್ಲಿ ವಿಶ್ವಾಸವಿರಲಿಲ್ಲ. ಈ ಕಾರಣ ಅವರು ಕೇಳಿದ ಸಂದೇಶದಿಂದ ಫಲ ಪಡೆಯದೆ ಹೋದರು. ಲೋಕಾದಿಯಲ್ಲಿ ದೇವರು ತಮ್ಮ ಸೃಷ್ಟಿ ಕಾರ್ಯವನ್ನು ಮುಗಿಸಿದ್ದರೂ ಅವರು, ಸೇರರು ಎನ್ನ ವಿಶ್ರಾಂತಿಯ ನೆಲೆಯನ್ನು ಇವರೆಂದಿಗೂ ಎಂದು ಸಿಟ್ಟುಗೊಂಡು ಶಪಥ ಮಾಡಿದೆನು ಎಂದು ಹೇಳಿದ್ದಾರೆ. ವಿಶ್ವಾಸಿಸುವ ನಾವಾದರೋ ಆ ವಿಶ್ರಾಂತಿಯ ನೆಲೆಯನ್ನು ಸೇರುತ್ತೇವೆ. ಪವಿತ್ರ ಗ್ರಂಥದ ಒಂದೆಡೆಯಲ್ಲಿ ಏಳನೆಯ ದಿನವನ್ನು ಕುರಿತು ದೇವರು ತಮ್ಮ ಸೃಷ್ಟಿ ಕಾರ್ಯಗಳನ್ನೆಲ್ಲ ಮುಗಿಸಿ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡರು ಎಂದು ಬರೆದಿದೆ. ಮೇಲೆ ಹೇಳಿದ ವಚನದಲ್ಲಾದರೋ ಸೇರರು ಎನ್ನ ವಿಶ್ರಾಂತಿಯ ನೆಲೆಯನ್ನು ಇವರೆಂದಿಗೂ ಎಂದಿದೆ. ಆದ್ದರಿಂದ ಈ ವಿಶ್ರಾಂತಿಯನ್ನು ಪಡೆಯಲು ನಾವು ಪ್ರಯತ್ನ ಪಡೋಣ. ನಮ್ಮಲ್ಲಿ ಯಾರೂ ಆ ಜನರಂತೆ ಅವಿಧೇಯತೆಯಿಂದ ವರ್ತಿಸಿ ವಿಶ್ವಾಸಭ್ರಷ್ಟರಾಗದೇ ಇರೋಣ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ನಮ್ಮನ್ನು ಬಹಳವಾಗಿ ಮಾಡುವ ಪರಲೋಕದ ತಂದೆ,
ಈ ದಿನವನ್ನು ಕೊಟ್ಟದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ತಂದೆ. ಇಷ್ಟು ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಎಲ್ಲ ಕೇಡು ಗಂಡಾಂತರದಿಂದ ತಪ್ಪಿಸಿ ಪಾರು ಮಾಡೋದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಈ ದಿನದಲ್ಲಿ ನೆರೆದಿರುವಂಥ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯನ್ನು ಆಶೀರ್ವದಿಸಪ್ಪ ತಂದೆ. ಅವರಿಗೆ ಬೇಕಾದಂಥ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು, ಜ್ಞಾನ, ಬುದ್ಧಿ, ಶಕ್ತಿಯನ್ನು ದಯಪಾಲಿಸಿರಿ ತಂದೆ. ಹಾಗೆಯೇ ಮುಂದಿನ ವರ್ಷದ ಹುಟ್ಟು ಹಬ್ಬದವರೆಗೂ ನೀವೇ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಕೈ ಹಿಡಿದು ಮುನ್ನಡೆಸಪ್ಪ ತಂದೆ. ನಮ್ಮಲ್ಲಿ ವಿಶ್ವಾಸವನ್ನು ಮೂಡಿಸಿ, ನಾವು ಹೋಗುವಾಗ ಬರುವಾಗ ನಮ್ಮ ಜೊತೆಯಲ್ಲಿದ್ದು ಕಾಲು ಕಲ್ಲಿಗೆ ತಾಗದೇ ಇರುವ ರೀತಿಯಲ್ಲಿ ನಮ್ಮನ್ನು ಎಲ್ಲ ಕೇಡು ಗಂಡಾಂತರದಿಂದ ತಪ್ಪಿಸಿ ಪಾರು ಮಾಡಪ್ಪ ತಂದೆ. ಹಾಗೆ ಎಲ್ಲಿ ಇಬ್ಬರು ಮೂವರು ಕೂಡಿ ಪ್ರಾರ್ಥಿಸುತ್ತೀರೋ ಅಲ್ಲಿ ನಾನಿದ್ದೇನೆ ಎಂದು ಹೇಳಿದ್ದೀರಿ ತಂದೆ. ಹಾಗಾಗಿ ಇಲ್ಲಿರುವ ಪ್ರತಿಯೊಬ್ಬರನ್ನು ಮುಟ್ಟಿ ಆಶೀರ್ವದಿಸಪ್ಪ ತಂದೆ. ಹಾಗೆ ಇಲ್ಲಿ ನೆರೆದಿರುವ ಪ್ರತಿಯೊಬ್ಬರ ಕುಟುಂಬಸ್ಥರನ್ನು ಆಶೀರ್ವದಿಸಪ್ಪ ತಂದೆ. ಅವರಿಗೆ ಬೇಕಾದಂತಹ ನೆಮ್ಮದಿಯನ್ನು, ಆರೋಗ್ಯ ಭಾಗ್ಯವನ್ನು ದಯಪಾಲಿಸಪ್ಪ ತಂದೆ. ಹಾಗೆ ನಾವು ಬೇಡದೆ ಬಿಟ್ಟಿರುವುದನ್ನು ಮನ್ನಿಸಬೇಕೆಂದು ನಮ್ಮ ಒಡೆಯನು ನಮ್ಮ ರಕ್ಷಕನೂ ಆದಂತಹ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್. ಪರಲೋಕದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ರಾಜ್ಯ, ಬಲವು, ಮಹಿಮೆ ಸದಾಕಾಲ ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಆಮೇನ್. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮನಿಗೂ ಮಹಿಮೆ ಉಂಟಾಗಲಿ. ಆದಿಯಲ್ಲಿ ಯಾವಾಗಲೂ ಸದಾಕಾಲ ಸ್ತೋತ್ರ ಉಂಟಾಗಲಿ. ಆಮೇನ್.
Happy birthday to you. Happy birthday to you. Happy birthday, happy birthday, happy birthday to you. May the good God bless you.
ಇಟ್ಕೊಳ್ಳಿ ಎಲ್ಲ. ಬನ್ನಿ.
May the good God bless you. May the good God bless you, dear ma'am. Happy birthday to you, madam.
What you are going to tell? Tissue paper ತಗೊಂಡು ಬಂದಿದ್ದೀರಾ?
ತಗೊಬರ್ತೀನಿ ರೀ.
ನಾವು ಎದಕ್ಕೆ ತಿನ್ನಿಸ್ತೀವಿ ಬಿಡು.
ಕೆಮ್ಮಿದೆ.
ತಗೋ, ಇಲ್ಲಿ ನನಗೆ ಸ್ವಲ್ಪ ತಿನ್ನಿಸ್ಬಿಡು.
Happy birthday to you. Happy birthday to you. Happy birthday, happy birthday.
Happy birthday to you. Happy birthday to you. Happy birthday to you. Happy birthday, happy birthday. Happy birthday to you.
Actually ನನಗೆ ನನ್ನ ಬರ್ಡೇ ದಿನ ಕೆಮ್ಮಿತ್ತು, ಹಾಗಾಗಿ ಕೇಕ್ ಬೇಡ ಅಂತ ಹೇಳಿದೆ. ಬಟ್ ನನ್ನ ಹಬ್ಬಿ ಕೇಳಲಿಲ್ಲ. ನನ್ನ ಹಸ್ಬೆಂಡ್ ಇಲ್ಲ ಮಾ, ಕೇಕ್ ಕಟ್ ಮಾಡಲೇಬೇಕು, ಸ್ವಲ್ಪ ತಿನ್ನು ಸಾಕು ಅಂತ ಹೇಳಿ ಕೇಕೆಲ್ಲ ಕಟ್ ಮಾಡಿಸಿದ್ರು. ನಂತರ ನನಗೆ ನಾನ್ ವೆಜ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ನನಗೆ. ಹಾಗಾಗಿ ಅವತ್ತು ಫುಲ್ ಡೇ ಕ್ಲಾಸ್ ಇದ್ದಿದ್ದರಿಂದ ಮನೆಯಲ್ಲಿ ಯಾವುದೇ ಅಡುಗೆ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ಸ್ವೀಟ್ ಮಾತ್ರ ಮಾಡಿದ್ದೆ, ವರ್ಕಿ ಪಾಯಸ ಮಾಡಿದ್ದೆ. ಆಮೇಲೆ ನನ್ನ ಬರ್ಡೇ ದಿನ ಯಾವಾಗಲೂ ನನ್ನ ಹಸ್ಬೆಂಡೇ ನನಗೆ ಅಡುಗೆ ಎಲ್ಲ ಮಾಡಿಕೊಡೋದು. ಅದು ಪ್ರತಿ ವರ್ಷ ಹಾಗೆಯೇ, ಎಲ್ಲೇ ಇದ್ದರೂ ರಾಯಚೂರಲ್ಲಿ ಇದ್ದಾಗಲೂ ಸಹ ನನ್ನ ಬರ್ಡೇಗೆ ಬಂದು ಅಡುಗೆ ಮಾಡಿ ಅವರೇ ತಿನ್ನಿಸ್ಕೊಡ್ತಾಯಿದ್ರು. ಸೊ ಹಾಗಾಗಿ ಈ ವರ್ಷ ಟೈಮ್ ಇಲ್ಲದೆ ಇದ್ದಿದ್ದರಿಂದ, ಸ್ಕೂಲು ಫುಲ್ ಡೇ ಇದ್ದಿದ್ದರಿಂದ, ಬಾ ಮನೆ ಹೊರ್ಗಡೆನೇ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲೇ ಕೋಟೆನಲ್ಲಿರುವಂತಹ ಅರೋಮಾಸ್ ಆಫ್ ಕೋಟೆ ಅಂತ ಒಂದು ಹೋಟೆಲ್ ಇದೆ. ತುಂಬ ಚೆನ್ನಾಗಿ ನಾನ್ ವೆಜ್ ಎಲ್ಲ ಮಾಡ್ತಾರೆ. ನಂಗೆ ತುಂಬ ಇಷ್ಟ ಆಯಿತು. ಯಾಕಂತೇಳಿದ್ರೆ ನಾನು ನಗರದಲ್ಲಿ ತಿಂತಾ ಇದ್ದಂತಹ ರೋಟಿ ಮತ್ತು ಪನ್ನೀರ್ ಮಸಾಲ ಗ್ರೇವಿ, ಆ ಟೇಸ್ಟು ನನಗೆ ಎಲ್ಲೂ ಸಿಕ್ಕಿರಲಿಲ್ಲ. ನಾನು ಬರ್ಡೇ ದಿನ ಅಲ್ಲಿ ಹೋದಾಗ್ಲೇ ನನಗೆ ತುಂಬ ತುಂಬಾ ಇಷ್ಟ ಆಗಿದ್ದು ಆ ಟೇಸ್ಟ್. ನಗರದಲ್ಲಿದ್ದಂತಹ ಟೇಸ್ಟ್ ನನಗೆ ಈ ಹೋಟೆಲಲ್ಲಿ ಸಿಕ್ತು. ಹಾಗಾಗಿ ತುಂಬಾ ಖುಷಿ ಆಯಿತು. ಜೊತೆಗೆ ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಹೊರಗಡೆ ಹೋದಾಗ ನನ್ನ ಹಬ್ಬಿನೇ ನನಗೆ ಮತ್ತು ಮಕ್ಕಳಿಗೆಲ್ಲ ಸರ್ವ್ ಮಾಡಿ ಆಮೇಲೆ ಅವ್ರು ಹಾಕ್ಕೊಂಡು ಊಟ ಮಾಡ್ತಾರೆ. ಸೊ ಯಾವಾಗಲೂ ಹಾಗೇ ಹೊರಗಡೆ ಹೋದಾಗೆಲ್ಲ ಇದೇ ಥರ ಅವ್ರು ಮಾಡೋದು. ಸೊ ಅದು ಅವರ ಕೇರಿಂಗ್, ನಮ್ಮ ಮೇಲಿರುವಂತಹ ಪ್ರೀತಿ. ಹಾಗೆಯೇ ನನ್ನ ಹಸ್ಬೆಂಡ್ ಕೊಡಿಸಿದಂತಹ ಎರಡು ಸ್ಯಾರಿ ಮತ್ತು ಒಂದು ಡ್ರೆಸ್ಸಲ್ಲಿ ಅಮ್ಮ ಕೊಡಿಸಿದಂತಹ ಸ್ಯಾರಿಯನ್ನು ಬೆಳಗ್ಗೆ ಸ್ಕೂಲ್ಗೆ ಹಾಕ್ಕೊಂಡೋಗಿದ್ದೆ. ಸಂಜೆ ನನ್ನ ಹಸ್ಬೆಂಡ್ ಕೊಡಿಸಿದಂತಹ ಡ್ರೆಸ್ಸನ್ನು ಕೇಕ್ ಕಟ್ಟಿಂಗ್ ಟೈಮಲ್ಲಿ ಹಾಕ್ಕೊಂಡಿದ್ದೆ. ಹಾಗೆಯೇ ಅದನ್ನೇ ಹೊರಗಡೆ ಹೋಟೆಲ್ಗೂ ಹಾಕ್ಕೊಂಡು ಬಂದಿದ್ದೆ. ಆದರೆ ನೆಕ್ಸ್ಟ್ ಡೇ ಅವರು ಕೊಡಿಸಿದಂತಹ ಫ್ಯಾನ್ಸಿ ಸ್ಯಾರಿಯನ್ನು ಹಾಕ್ಕೊಂಡೋಗಿದ್ದೆ. ಸುಮಾರು ಜನ ಟೀಚರ್ಸ್ ಹೇಳಿದ್ರು, ಏನು ಎರಡು ದಿನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ನೀವು ಅಂತ ಎಲ್ಲ ರೇಗಿಸ್ತಾಯಿದ್ರು. ಬಟ್ ಅಮ್ಮಂಗೂ ಬೇಜಾರು ಮಾಡೋಕೆ ಇಷ್ಟ ಇಲ್ಲ, ಹಾಗೆಯೇ ನನ್ನ ಹಸ್ಬೆಂಡ್ಗೂ ಬೇಜಾರು ಮಾಡೋಕೆ ಇಷ್ಟ ಇಲ್ಲ. ಹಾಗಾಗಿ ಅವ್ರದ್ದೊಂದು ದಿನ ಹಾಕ್ಕೊಂಡೆ. ಬರ್ಡೇ ದಿನ ನನ್ನ ಹಸ್ಬೆಂಡ್ ಕೊಡಿಸಿದ್ದು ಹಾಕ್ಕೊಂಡಿದ್ದೆ, ಹಾಗೆಯೇ ನಮ್ಮಮ್ಮ ಕೊಡಿಸಿದ್ದನ್ನು ಹಾಕ್ಕೊಂಡಿದ್ದೆ. ಅಮ್ಮ ಕೊಡಿಸಿದ ಸ್ಯಾರಿ ಹಾಗೆ ಹಸ್ಬೆಂಡ್ ಕೊಡಿಸಿದಂತಹ ಚೂಡಿದಾರನ್ನು ಹಾಕ್ಕೊಂಡಿದ್ದೆ. ಆದರೆ ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ ಕೊಡಿಸಿದಂತಹ ಫ್ಯಾನ್ಸಿ ಸ್ಯಾರಿನೂ ಹಾಕ್ಕೊಂಡಿದ್ದೆ. ಅದನ್ನೆಲ್ಲ ನೋಡಿ ನನ್ನ ಹಸ್ಬೆಂಡ್ ಸಹ ತುಂಬಾ ಖುಷಿಪಟ್ಟರು. ಹಾಗೆಯೇ ಇನ್ನು ಕೆಲವೊಂದು ಗಿಫ್ಟ್ಗಳನ್ನು ಅಲ್ಲಿ ಸ್ಕೂಲಲ್ಲಿ ಓಪನ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಬಂದಾದಮೇಲೆ, ಹೋಟೆಲ್ಗೆಲ್ಲ ಹೋಗಿ ಬಂದಾದಮೇಲೆ ನೈಟು ಓಪನ್ ಮಾಡಿದೆ. ಸೊ ಮಕ್ಕಳು ಯಾವ ಥರ ಎಲ್ಲ ಯೋಚನೆ ಮಾಡ್ತಾರೆ ನೋಡಿ. ಸೊ ತಾವು ಆಟ ಆಡುವಂತಹ ಆಟ ಸಾಮಾನುಗಳನ್ನು ಸಹ ನನಗೆ ಗಿಫ್ಟಾಗಿ ಕೊಟ್ಟಿದ್ದರು. ಈ ಅವ್ರು ಕೊಟ್ಟಂತಹ ಆ ಗಿಫ್ಟನ್ನು ಎಲ್ಲ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಸೊ ನನ್ನ ಮಕ್ಕಳೆಲ್ಲ "ಏನಮ್ಮ ಇದು, ಏನಮ್ಮ ಇದು?" ಅಂದ್ಕೊಂಡೆಲ್ಲ ಅವರು ಖುಷಿಯಾಗಿ ನೋಡ್ತಾಯಿದ್ರು. ಸೊ ನೀವು ನೋಡ್ತಾ ಇರಬಹುದು, ಎಷ್ಟೆಲ್ಲ ಯೋಚನೆ ಮಾಡಿ ಆ ಪೇರೆಂಟ್ಸ್ ಹತ್ರ ಹೇಳಿ ಆ ಗಿಫ್ಟನ್ನು ತೆಗೆಸ್ಕೊಂಡು ನಮ್ಮ ಟೀಚರ್ಗೆ ಕೊಡಬೇಕು ಅಂತ ಹೇಳಿ ಗಿಫ್ಟ್ ಪ್ಯಾಕೆಲ್ಲ ಯಾವ ಥರ ಮಾಡ್ಕೊಂಡು ಬಂದಿದ್ದಾರೆ ನೋಡಿ ಅಲ್ವಾ? ಹಾಗಾಗಿ ಮನೆಯಲ್ಲಿ ತಮ್ಮ ಪೇರೆಂಟ್ಸ್ಗೆ ತೋರಿಸೋ ಪ್ರೀತಿಗಿಂತ ಶಾಲೆಯಲ್ಲಿ ಟೀಚರ್ಸ್ಗಳಿಗೆ ತೋರಿಸುವಂತಹ ಪ್ರೀತಿ ಇದೆಯಲ್ಲ, ಅದನ್ನ ನೋಡಿದ್ರೇ ನಮ್ಮಂತಹ ಟೀಚರ್ಸ್ಗಳಿಗೆ ಅಬ್ಬಾ, ನಾವು ಟೀಚರ್ ಆಗಿದ್ದಕ್ಕೂ ಸಾರ್ಥಕ ಇತ್ತು, ನಾವು ಏನೋ ಆ ಮಗು ಮನಸ್ಸಲ್ಲಿ ಒಂದು ಸ್ಥಾನ ಪಡ್ಕೊಂಡಿದ್ದೀವಲ್ಲ ಅನ್ನುವಂಥ ಖುಷಿ ನಮಗಾಗತ್ತೆ. ಸೊ ಅವರು ಯಾವುದೇ ಒಂದು ಗಿಫ್ಟ್ ಕೊಟ್ಟಿರ್ಬೋದು, ಅದು ಸೆಕೆಂಡ್ರಿ ಅದು. ಆದರೆ ಅವರು ಪ್ರೀತಿ ಇದೆಯಲ್ಲ, ಅದು ನಮಗೆ ತುಂಬಾ ಮುಖ್ಯ. ಹಾಗೆಯೇ ಇನ್ನೊಂದು ಆಫಿಯಾ ಮೊಹಮ್ಮದಿ ಅಂತ. ಸೊ ಅವಳು ಆನ್ಲೈನಲ್ಲಿ ಬುಕ್ ಮಾಡಿದ್ಲಂತೆ. ಬಟ್ ನನ್ನ ಬರ್ಡೇ ಟೈಮಲ್ಲಿ ಅದು ರೀಚ್ ಆಗಿರಲಿಲ್ಲ. ಹಾಗಾಗಿ ಆ ಗಿಫ್ಟನ್ನು ಸೋಮವಾರ ತಂದುಕೊಟ್ಲು. ಸೊ ಅವಳು ಮುಂದೆನೇ ಅದನ್ನು ಓಪನ್ ಮಾಡಿದಾಗ ಅವಳ ಖುಷಿ ನೋಡಬೇಕಾಗಿತ್ತು ನೀವು. ಅಷ್ಟು ಖುಷಿಯಾಗಿ ಅದನ್ನು ನೋಡ್ತಾ ಇದ್ಲು ಅವಳು. ಹಾಗೆಯೇ ಆ ಗಿಫ್ಟ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಯಾಕಂತೇಳಿದ್ರೆ ಆ ಒಂದು ಕಾಫಿ ಮಗ್ಗನ್ನು ಅವಳು ಕೊಟ್ಟಿದ್ಲು. ಅದರಲ್ಲಿ ಬೆಸ್ಟ್ ಟೀಚರ್ ಎವರ್ ಅನ್ನುವಂಥ ಅದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಇಷ್ಟು ಮಕ್ಕಳ ಮನಸ್ಸಿಗೆ ನಾವು ರೀಚ್ ಆಗಿದ್ದೀವಲ್ಲ ಅನ್ನುವಂಥದ್ದು ನನಗೆ ತುಂಬಾ ಖುಷಿ ಕೊಡ್ತು. ಹಾಗೆಯೇ ನಾನು ಈ ಟೀಚಿಂಗ್ ಫೀಲ್ಡ್ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಫೀಲ್ ಆಯಿತು ನನಗೆ. ಹಾಗಾಗಿ ನನ್ನ ಬರ್ಡೇಗೆ ಯಾರೆಲ್ಲ ಇಷ್ಟು ಪ್ರೀತಿಯನ್ನು ತೋರಿಸಿದಿರೋ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನು ನೋಡಿ. ಯಾಕಂತೇಳಿದ್ರೆ ಎಷ್ಟೊಂದು ವೀಡಿಯೋಗಳನ್ನು ನೀವು ಮಿಸ್ ಮಾಡ್ಕೊಂಡಿರ್ತೀರ. ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದೇ ಅಮೌಂಟು ನಿಮಗೆ ಕಟ್ಟಾಗೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ ಅದು. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋನು ನೀವು ಮಿಸ್ ಮಾಡ್ಕೊಳ್ದೆ ಒಂದೇ ಕಡೆ ನೋಡಬಹುದು. ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಅಷ್ಟಾಗಿ ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ರೀಚ್ ಆಗೋದಿಲ್ಲ. ಯಾವುದೋ ಒಂದು ವೀಡಿಯೋಗಳು ಸಿಗುತ್ತೆ, ಸಿಕ್ಕಿದಾಗ ನೋಡ್ತೀರಾ ಅಷ್ಟೇ. ನನ್ನ ಯಾವುದೇ ಒಂದು ವೀಡಿಯೋಗಳು ನಿಮಗೆ ಮಿಸ್ ಆಗದೆ ನೀವು ನೋಡಬೇಕು ಅನ್ನೋದಾದರೆ ದಯವಿಟ್ಟು Cherry Berry All in One Vlog ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾಮರಾಜನಗರದಲ್ಲಿರುವಂಥ ಸ್ಟೂಡೆಂಟ್ಗಳು ಸಹ ನನಗೆ wish ಮಾಡಿದರು.
ಸೆಂಟ್ ಜೋಸೆಫ್ ಸ್ಕೂಲ್ ಮಕ್ಕಳು, ಹಾಗೆಯೇ ಸೆಂಟ್ ಫ್ರಾನ್ಸಿಸ್ ICSE ಸ್ಕೂಲ್ನ ಮಕ್ಕಳು ಎಲ್ಲರೂ ನನ್ನ ಬರ್ಡೇಗೆ wish ಮಾಡಿದರು. ತುಂಬ ತುಂಬ thanks ಎಲ್ಲರಿಗೂ. ನಾನು ಆ ಶಾಲೆಯಲ್ಲಿ ಇಲ್ಲ ಅಂತ ಹೇಳಿದ್ರು ಎಷ್ಟೊಂದು ನೆನ್ಪು ಮಾಡಿಕೊಂಡು ನನ್ನ ಬರ್ಡೇಗೆ wish ಮಾಡಿದ್ದೀರಾ. ಸೊ ನೀವು ನನಗೆ ಕೊಡ್ತಾ ಇರುವಂಥ ಟೈಮ್ಗೆ ಹಾಗೆಯೇ ನಿಮ್ಮ ಪ್ರೀತಿಗೆ ಯಾವತ್ತೂ ಚಿರಋಣಿ ನಾನು. ಹಾಗೆಯೇ ಸೆಂಟ್ ಜೋಸೆಫ್ ಟೀಚರ್ಸ್, ಹಾಗೆ Saint Francis ICSE school teachers, ಹಾಗೆಯೇ HD ಕೋಟೆಯಲ್ಲಿರುವಂಥ Saint Joseph central school teachers, ಹಾಗೆ ಮಕ್ಕಳು, ಹಾಗೆ ಪೋಷಕರು ಎಲ್ಲರೂ, ಹಾಗೆಯೇ ನನ್ನ ಹಸ್ಬೆಂಡ್ದು ಫ್ರೆಂಡ್ಸ್ ಸಹ ನನಗೆ ವಿಶನ್ನು ಮಾಡಿದ್ದಾರೆ. ಸೊ ಎಲ್ಲರಿಗೂ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಈ ವಿಡಿಯೋದ ಮೂಲಕ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ದೇ ವಾಚ್ ಮಾಡ್ತಾಯಿರಿ. Thanks for watching.